ಜೈ ಗುರುದತ್ತ, ಶ್ರೀ ಗುರುದತ್ತ. ಈ ವನದುರ್ಗ ವೃಕ್ಷ ಶಾಂತಿ ಯಜ್ಞವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗೆ ಮಹಾಚಂಡಿ ಯಜ್ಞ, ಸಹಸ್ರ ಚಂಡಿ ಯಜ್ಞ ಯಾಗ, ಸಹಸ್ರ ಚಂಡಿ ಯಾಗವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಮಾಮೂಲಾಗಿ ಆವಾಗವಾಗ ನೀವು ಕೇಳ್ತಾ ಇರ್ತೀರಿ, ಚಂಡಿ ಯಾಗ ಮಾಡ್ತಾ ಇದ್ದಾರೆ ಹಾಗೆ ಅಂತ. ಅದು ವಿಶಿಷ್ಟವಾದಂತಹ ಸಹಸ್ರ ಚಂಡಿ ಯಜ್ಞವನ್ನು ಇಲ್ಲಿ ನಾವು ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ವಿಶ್ವದಲ್ಲೇ ಮೊಟ್ಟ ಮೊದಲಿಗೆ ಅಂತ ಹೇಳ್ಬೋದು ನಾವು, ಯಾರೂ ಕೂಡ ಮಾಡಿಲ್ಲ ಅಂತ ಹೇಳ್ಬೋದು. ಹಿಂದೆ ತ್ರೇತಾಯುಗದಲ್ಲಿ ಮಾಡಿದ್ರು ಅಂತ, ಅಲ್ಲಿ ದಂಡಕಾರಣ್ಯದಲ್ಲಿ ಮಾಡಿದ್ರು ಅಂತ. ಯಾಕೆಂದರೆ ಅಲ್ಲಿ ವೃಕ್ಷಗಳು ಬೇಕಾದಷ್ಟು ಇರಲಿಲ್ಲ, ಇತ್ತು, ಅಲ್ಲಿ ಮಾಡಿದ್ರು ಹಾಗೆ ಅಂತ ರಾಮನ ಕಾಲದಲ್ಲಿ ಚಿಕ್ಕ ಕಥೆಗಳನ್ನು ಓದಿದ್ವಿ. ಅದಾದ ಮೇಲೆ ಒಂದು ಈ 10,000 ವೃಕ್ಷಗಳು ಒಂದೇ ಕಡೆ ಇರುವುದು ತುಂಬ ಕಷ್ಟ. ಕಾಡಿಗೆ ಹೋದರೂ ಕೂಡ ಒಂದೇ ಕಡೆ ಸಿಕ್ಕೋದು ಕಷ್ಟ. ಒಂದೇ ರೀತಿಯಲ್ಲಿ ವೃಕ್ಷಗಳು ನೂರಾರು ಇರುತ್ತವೆ. ಒಂದೊಂದು ವೃಕ್ಷ ಸಿಗ್ತಕ್ಕಂಥದ್ದು ಕೂಡ ತುಂಬ ಕಷ್ಟ. ಅದಕ್ಕಾಗಿ ಅದರ ಬದಲು ನಾವು ಬಾನ್ಸಾಯಿ ಕಿಷ್ಕಿಂದ ವೃಕ್ಷಗಳನ್ನು ತರಿಸ್ಬಿಟ್ಟು ನಾವು ಯಾಕೆ ಮಾಡಬಾರ್ದು ಅಂತ ಒಂದು ಸಂಕಲ್ಪ ಬಂತು. ಅದರಲ್ಲಿ ಒಂದೊಂದು ವೃಕ್ಷಕ್ಕೂ ಕೂಡ ಒಂದೊಂದು ದೇವತಾ ಸಹಸ್ರನಾಮವನ್ನು ಬರೆಯುವಂಥದ್ದು ಒಂದು. ಹಾಗೆ ಇವತ್ತಿನ ದಿನ ಮಕ್ಕಳಿಗೆ ಮಹಾವೃಕ್ಷಗಳು ಯಾವುದಂದ್ರೆ ಗೊತ್ತಿಲ್ಲ. ನಾವು ಟಿವಿಲಿ ನೋಡಬೇಕು, ಇಲ್ಲ ಫೋಟೋ ನೋಡಬೇಕು, ಇಲ್ಲ ನಾವು ಎನ್ಸೈಕ್ಲೋಪೀಡಿಯಾ ಹೋಗಿ ಅಲ್ಲಿಗೆ ಹೋಗಿ ಹುಡುಕಿ ಕಷ್ಟಪಟ್ಟು ನೋಡಬೇಕು. ಬೊಂಬೆಗಳು ಮಾತ್ರ ಮಕ್ಕಳಿಗೆ ತೋರಿಸೋದು. ಒಂದು 20 ವೃಕ್ಷಗಳು ಮಾತ್ರ ಮಕ್ಕಳಿಗೆ ಗೊತ್ತು. ಅಶ್ವತ್ಥ ವೃಕ್ಷ ಅಂದರೆ ಗೊತ್ತು, ವಟವೃಕ್ಷ ಅಂದರೆ ಗೊತ್ತು, ಬೇವಿನ ಮರ ಅಂದರೆ, ಬಾಕಿಯವು ಗೊತ್ತಿಲ್ಲ, ಬಾಕಿಯವು ಗೊತ್ತೇ ಇಲ್ಲ. ನವಗ್ರಹ ವೃಕ್ಷಗಳು ಯಾವುದು ಅಂದರೂ ಗೊತ್ತಿಲ್ಲ, ನಕ್ಷತ್ರ ವೃಕ್ಷಗಳು ಯಾವುದು ಅಂದರೂ ಗೊತ್ತಿಲ್ಲ. ಯಾಕಂದರೆ ನಾವು ಅದನ್ನು ಎಲ್ಲೂ ಪ್ರದರ್ಶನ ಮಾಡಿಲ್ಲ, ಎಲ್ಲೂ ಇಲ್ಲ ನಮ್ಮ ಹತ್ರ. ಅದಕ್ಕಾಗಿ ಎಲ್ಲ ಮಕ್ಕಳಿಗೆ ಒಂದು ಈ ವೃಕ್ಷದ ಒಂದು ಮ್ಯೂಸಿಯಂ ಥರ ಮಾಡಬೇಕು ಅಂತ ಒಂದು ಸಂಕಲ್ಪ ಮೊದಲಿಂದ ಇತ್ತು. ಇವಾಗ ಅದು ಎರಡು ಥರದಲ್ಲೂ ಕೂಡ ನೆರವೇರಿತು ನಮಗೆ. ಸಹಸ್ರ ವೃಕ್ಷಗಳನ್ನು ಅಂದರೆ 10,000 ವೃಕ್ಷ ಅಂದರೆ ಒಂದು ಹುಡುಗಾಟ ಅಲ್ಲ ಅದು. ಬರೀ ಇಂಡಿಯಾನೇ ಅಲ್ಲ, ತೈವಾನ್, ಥೈಲ್ಯಾಂಡ್ ಆ ಕಡೆಯಿಂದಲೂ ಕೂಡ ಈ ವೃಕ್ಷಗಳನ್ನು ತರಿಸುತ್ತಾ ಇದ್ದಾರೆ. ಜಪಾನಿಂದಲೂ ಕೂಡ ಕೆಲವು ವೃಕ್ಷಗಳನ್ನು ಬಂತು. ನಮಗೆ ಕೆಲವರು ಬಲ್ಲವರು, ತಿಳಿದವರು ಪ್ರೆಸೆಂಟ್ ಮಾಡೋದು ಉಂಟು. ಕೆಲವು ವೃಕ್ಷಗಳನ್ನು ಮೌಲ್ಯವನ್ನು ಕೊಟ್ಟು ತಗೊಂಡು ಬಂದದ್ದು ಉಂಟು.
ಕೆಲವು ತುಂಬ ಶ್ರದ್ಧೆಯಿಂದ ಅವರು ತಂದು 100 ವರ್ಷದ್ದು, 200 ವರ್ಷದ್ದು, 250 ವರ್ಷದ್ದು ವೃಕ್ಷಗಳಿವೆ. ಅದು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ, ಭಯಂಕರ ದೊಡ್ಡ ವೃಕ್ಷ ಇದು ಅಂತ ಅನಿಸುತ್ತೆ. ಹಾಗೆ ವೃಕ್ಷ ಶಾಂತಿ ಆಗಬೇಕು ಅಂತ ಒಂದು ಸಂಕಲ್ಪ ಮಾಡಿಕೊಂಡ್ವಿ. ಇದಲ್ಲದೆ ಬರೀ ಬಾನ್ಸಾಯಿ ಮಾತ್ರ ಇಲ್ಲಿ ನೋಡಿಕೊಂಡು ನೀವು ಹೆಸರುಗಳು ಹಾಕಿ ಒಂದು ಯಜ್ಞ ಮಾಡಿ ಮುಗೀತು ಅಂತಲ್ಲ. ನಾವು ಹಲವಾರು ಕಡೆಗೆ ಕೆಲವು ಭೂಮಿಗಳನ್ನು, ಸ್ವಲ್ಪ ಜಮೀನುಗಳನ್ನು ತಗೊಂಡಿದ್ದೀವಿ. ಕೆಲವು ಹಲವಾರು ತೆಲಂಗಾಣದಲ್ಲಿ, ಆಂಧ್ರದಲ್ಲಿ, ಕರ್ನಾಟಕದಲ್ಲಿ, ತಮಿಳುನಾಡಲ್ಲಿ ಸ್ವಲ್ಪ ಸ್ವಲ್ಪ ಜಾಗ, 10 ಎಕರೆ, 15 ಎಕರೆ, 5 ಎಕರೆ ಹೀಗೆ ತಗೊಂಡು ಅಲ್ಲಿ ವೃಕ್ಷಗಳನ್ನು ಬೆಳೆಸ್ತಾ ಇದ್ದೀವಿ. ಯಾಕೆಂದರೆ ಇದಿಷ್ಟೇ ಯಜ್ಞ ಆಗ್ಬಿಡ್ತು ಅಂದಮೇಲೆ ಇವು ಮೇಂಟೈನ್ ಏನಾಗ್ಬಿಟ್ಟು ಕೆಳಗೆ ಬಿದ್ದು ಹೋಗಿ ಗೊತ್ತಾಗೋದಿಲ್ವಲ್ಲ. ಅದಕ್ಕೆ ಪರ್ಮನೆಂಟಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಇರಲಿ ಅಂತ ಮೊಟ್ಟ ಮೊದಲು ನಾವು ಮೊದಲು ಆಂಧ್ರದಲ್ಲಿ 15 ಎಕರೆಯನ್ನು ತಗೊಂಡಿದ್ವಿ, ತೆಲಂಗಾಣದಲ್ಲಿ 10 ಎಕರೆ ತಗೊಂಡಿದ್ದೀವಿ, ಹಾಗೆ ಕರ್ನಾಟಕದಲ್ಲಿ 5-8 ಎಕರೆ ತಗೊಂಡು, ಹೀಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಸಿಕ್ಕ ಸಿಕ್ಕದ ಹಾಗೆ ನಾವು ತಗೊಂಡು ಅಲ್ಲಿ ಏನು ಬೆಳೆಯಿಲ್ಲ ಇನ್ನು ಅಂಥ ಜಾಗದಲ್ಲಿ ನಾವು ನೀರನ್ನು ತಗೊಂಡೋಗಿ ಆ ವೃಕ್ಷಗಳನ್ನು ನೆಡ್ತಾ ಇದ್ವಿ. ಇವುಗಳೆಲ್ಲ ಬೇರೆ ಇದೇ ರೀತಿಯಾಗಿರುವಂಥ ವೃಕ್ಷಗಳನ್ನು ನೆಡ್ತಾ ಇದ್ವಿ. ಅದಕ್ಕೆ ಯಾಕೆಂದರೆ ಅದು ಪರ್ಮನೆಂಟಾಗಿ ಇರಬೇಕಲ್ಲ, ಹಾಗೆ ಅಂತ ಒಂದು. ಎರಡನೇದು, ಈ ಸಹಸ್ರಚಂಡಿ ಯಜ್ಞವನ್ನು ಕೂಡ ಮಾಡೋಕ್ಕೆ ಹಮ್ಮಿಕೊಳ್ತಾ ಇದ್ದೀವಿ. ಇತ್ತೀಚೆಗಷ್ಟೇ ಹುಡುಗರುಗಳಲ್ಲಿ ನಾವು ನಮ್ಮ ಪಾಠಶಾಲೆಯಲ್ಲಿ, ಇನ್ನೊಂದು ಪಾಠಶಾಲೆಯಲ್ಲಿ ಓದಿ ಉತ್ತೀರ್ಣರಾಗಿರ್ತಕ್ಕಂಥ ಪಂಡಿತರುಗಳು ಅವ್ರನ್ನೆಲ್ಲವನ್ನ ಕರೆಸಿ ಒಂದು ಕಡೆ ಅವ್ರಿಗೊಂದು ಅವಕಾಶ ಮತ್ತು ಅವ್ರಿಗೊಂದು ಬಹುಮಾನ, ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಅವರನ್ನು ಮತ್ತು ನಮ್ಮ ಮತ್ತೂರು ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧಿಯಾದಂಥದ್ದು, ಸಂಸ್ಕೃತವೇ ಮಾತಾಡ್ತಾರೆ. ಆ ಊರಿಗೆ ಹೋದರೆ, ನೀವು ಆ ಹಳ್ಳಿಗೆ ಹೋದರೆ ಎಲ್ಲರೂ ಸಹ ರೈತಾಪಿ ಜನಗಳು ಕೂಡ ಅಲ್ಲಿ ಸಂಸ್ಕೃತ ಮಾತಾಡ್ತಾರೆ. ಅದು ಒಂದು ಗ್ರೇಟ್ನೆಸ್ ನಮ್ಮ ಕರ್ನಾಟಕಕ್ಕೆ, ಅದೊಂದು ರತ್ನದೋಪಾಯಾಗಿ ಇರ್ತಕ್ಕಂಥ ಒಂದು ಕಿರೀಟ ಅದು. ಆ ಊರಿನಿಂದ ಕೂಡ ಸುಮಾರು ಜನ ಪಂಡಿತರುಗಳು ಕರೆಸ್ಕೊಂಡು ಈ ಯಜ್ಞವನ್ನು 10 ದಿನಗಳ ಕಾಲ, ಇವು 4-5 ಒಂದು ವಾರ ಕಾಲದಿಂದ ಬೇರೆ ರೀತಿಯಾದ ಕಾರ್ಯಕ್ರಮಗಳು ನಡೀತು. ಈಗ ಚಂಡಿ ಯಜ್ಞವನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ವನದುರ್ಗವನ್ನು ಕೂಡ ಆ ಜೊತೆಗೆ ಸೇರಿಸ್ಕೊಂಡು ಮಾಡುವಂಥದ್ದು. ಈ ಪುರಾಣದಲ್ಲಿ ಎಲ್ಲೂ ಇಲ್ಲದೇ ಇರುವಂಥದ್ದು ಯಜ್ಞ ಇದು. ತುಂಬ ಹವಣಿಸ್ಕೊಂಡು ತುಂಬ ಒಂದು ಕಡೆ ಸೇರಿಕೊಂಡು ಮಾಡ್ತಕ್ಕಂಥದ್ದು ತುಂಬ ಕಷ್ಟತರವಾದದ್ದು. ಇಂಥ ವೃಕ್ಷವೇ ಬೇಕು, ಅದನ್ನು ಹಾಕಿ 2-3 ವರ್ಷಗಳಿಂದ ಬೆಳೆಸಿ ಅದನ್ನು ಸಂಜೀವಿನಿ ವೃಕ್ಷ ಅನ್ನೋದು ತುಂಬ ಕಷ್ಟ ಸಿಕ್ಕೋದು, ಇರೋದಿಲ್ಲ, ಮುಟ್ಟುಬಿಟ್ರೆ ಹೊಟ್ಟೋಗುತ್ತೆ. ಅದನ್ನು ಏನು ವಿಚಿತ್ರವೋ, ಹೆಂಗಸರು ಮುಟ್ಟಬಾರ್ದು, ಯಾರೂ ಮುಟ್ಟಬಾರ್ದು, ತುಂಬ ಕಷ್ಟ ಅದು. ಮುಟ್ಟಿದ್ರೆ ಮುನಿತಾರೆ, ಟಚ್ ಮೀ not ಅಂತೀವಲ್ಲ ಆ ಥರ, ಆ ಥರದ ವೃಕ್ಷ ಅದು. ಆ ಥರದ ಕೆಲವು ಗಿಡಗಳನ್ನು ಒಂದು ಕಡೆ ಹಾಕಿ ಬೆಳೆಸಿ, ಬೇರೆ ಕೆಲವು ವಾತಾವರಣದಲ್ಲಿ ಬೆಳೆಯುತ್ತೆ, ಕೆಲವು ಬೆಳೆಯಿಲ್ಲ. ಒಟ್ಟಲ್ಲಿ ದೊಡ್ಡ ಸೈನ್ಸ್ ಇದು. ಈ ವೃಕ್ಷಗಳನ್ನು ನಮ್ಮ ಪಕ್ಕದಲ್ಲಿರ್ತಕ್ಕಂಥದ್ದು ವಟವೃಕ್ಷ. ಇದೇ ಮೊದಲು ಪ್ರಪಂಚದಲ್ಲಿ ಮೊಟ್ಟ ಮೊದಲನೇ ಸೃಷ್ಟಿಯಲ್ಲಿ ಬಂದಿರತಕ್ಕಂಥದ್ದು ವಟವೃಕ್ಷ ಇದೇನೆ. ಆಮೇಲೆ ಈ ಕಡೆದು ಅಶ್ವತ್ಥ ವೃಕ್ಷ ನೋಡಿದ್ದೀವಿ ನೀವು. ತಪಸ್ಸಿಗೆ ತುಂಬ, ಪ್ರಾಣಾಯಾಮಕ್ಕೆ, ತಪಸ್ಸಿಗೆ ಅದರ ಮುಂದೆ ಕೂತ್ಕೊಂಡು ನಾವು ಮೆಡಿಟೇಷನ್ ಮಾಡಿದ್ರೆ ಶರೀರ ಆರೋಗ್ಯ ಆಗುತ್ತೆ. ಇದು ಸೈನ್ಸ್ಗೂ ಎಟಕದೇ ಇರತಕ್ಕಂಥದ್ದು, ಸಿಕ್ಕದಿಲ್ಲ. ಕೆಲವು ವಿಚಾರಗಳು ನಮಗೆ ಸಿಕ್ಕಲ್ಲ. ಅಂಥ ಒಂದು ವೃಕ್ಷಗಳ ಒಂದು ಸಂಪರ್ಕ ನಮ್ಮ ಆಶ್ರಮದಲ್ಲಿ ನೀವು ನೋಡ್ತಾ ಇದ್ದೀರಿ. ಈ ಪೂರ್ತಿಯಾಗಿ ಈ 20 ಎಕರೆನೂ ಇದಕ್ಕೆ ಇಟ್ಟುಬಿಟ್ಟಿದ್ದೀವೇನೋ ಅನ್ನೋ ರೀತಿಯಾಗಿ ಎಲ್ಲೆಲ್ಲಿ ನೋಡಿದ್ರೆ ಅವೇ. ಯಾಕೆಂದರೆ 10,000 ವೃಕ್ಷಗಳು ಬೇಕಲ್ಲ, ಜಾಗ ಒಂದು ಜಾಗದಲ್ಲಿ ಇಡೋಕ್ಕಾಗಲ್ಲ. ಹಾಗೆ ಅದ್ಭುತವಾದಂಥ ಒಂದು ಈ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿಕೊಂಡು, ಕರ್ನಾಟಕದಲ್ಲಿ ಅಲ್ಲದೆ ಬೇರೆ ಬೇರೆ ರಾಷ್ಟ್ರದವರು ಕೂಡ ಈ ಕಾರ್ಯಕ್ರಮಕ್ಕೆ ಸೇರಿಕೊಂಡಿದ್ದಾರೆ. ಯಾಕೆಂದರೆ ಸಾಕಷ್ಟು ಇದರಲ್ಲಿ ಅನ್ನದಾನಗಳಾಗಬೇಕು. ಸಾಕಷ್ಟು ಮೊದಲಾಗಿ ನಾವು ನೀಡಿ ಪರ್ಸನ್ಸ್ಗೆ ಕೆಲವು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ವಿ. ಈಗ 5-6 ದಿನದ ಕೆಳಗೆ ನಿಮಗೆ ಗೊತ್ತಿದೆ ಅಲ್ಲ. ಹಾಗೆ ಎಷ್ಟು ಆಧ್ಯಾತ್ಮಿಕ ಕಾರ್ಯಕ್ರಮ ಮಾಡ್ತೀವೋ ಅಷ್ಟೇ ಸೋಷಿಯಲ್ಲು ಕಾರ್ಯಕ್ರಮ ಮಾಡ್ತಕ್ಕಂಥ ಒಂದು ನಮ್ಮ ಪದ್ಧತಿ. ಯಾರು ಹೇಳಿದ್ರು ಏನೋ ನಾನು ಕೇಳಲ್ಲ, ನನ್ನ ಪದ್ಧತಿ. ಹಾಗೆ ನಾನು ಮಂಗಳಾರತಿ ಕಾಸು ಒಂದು ಕಡೆ ಇಟ್ಬಿಡ್ತಾ ಇರ್ತೀನಿ. ಅದನ್ನು ಈ ಫ್ಲಡ್ಸ್ಗೆ ಪ್ರತಿ ವರ್ಷವೂ ನೀವು ನೋಡಿದ್ದೀರಿ, ಪ್ರತಿ ವರ್ಷವೂ ಇಲ್ಲಿಂದ ನಾವು ಮಂಗಳಾರತಿ ಕಾಸನ್ನು ಮುಟ್ಟಲ್ಲ ನಾವು. ಅದನ್ನು ಒಂದು ಕಡೆ ಇಟ್ಟುಬಿಟ್ಟು ಅದನ್ನು ನಾವು ಫ್ಲಡ್ಸ್ಗಾಗಲಿ ಅಥವಾ ಕ್ಯಾಲಮಿಟಿ ಎಲ್ಲರೂ ಕಷ್ಟ ಇದ್ದಾಗ ನಾವು ಇಲ್ಲಿ ಕೊಡ್ತಕ್ಕಂಥ ಒಂದು ಪದ್ಧತಿ ಪ್ರತಿ ವರ್ಷವೂ ಕೊಡುವಂಥ, ನಮಗೆ ಬೇಡ ದೇವರು ದೇವರದ್ದು ಅಂದ್ಬಿಟ್ಟು ನಾವು ಮಾಡೋ ಜನನೇ ನಮಗೆ ದೇವರು ಅನ್ನೋ ರೀತಿಯಲ್ಲಿ ನಾವು ನಮ್ಮ ಮತ್ತು ನಮ್ಮ ಕಾರ್ಯಕ್ರಮ, ನಮ್ಮ ಅನುಷ್ಠಾನ ಇದ್ದೇ ಇದೆ, ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಯಾರಿಗೂ ತೊಂದರೆ ಇಲ್ಲದೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇದಲ್ಲದೆ 80 ಆಶ್ರಮಗಳೆಲ್ಲ ಕಡೆ ಇವೆ. ಇದೇ ರೀತಿಯಾದ ಸೆಟಪ್ಪು, ಸ್ವಲ್ಪ ಚಿಕ್ಕದಿರ್ಬೋದು, ಕೆಲವು ದೊಡ್ಡದಿರ್ಬೋದು, ಇದಕ್ಕನ್ನು ದೊಡ್ಡದು ಇವೆ. ಇದೇ ಥರ ಸೆಟಪ್ ನೀವು ಅಲ್ಲಿ ಬಂದರೆ ನಿಮಗೆ ಗೊತ್ತಾಗುತ್ತೆ. ಇದೇ ಆಲಯಗಳನ್ನು ಕಟ್ಟಿಸಿದ್ದಾರೆ, ಇದೇ ಪ್ರೇಯರ್ ಹಾಲು, ಇದೇ ಸೋಷಿಯಲ್ ಆ್ಯಕ್ಟಿವಿಟೀಸು, ಹಾಸ್ಪಿಟ್ಲನ್ನು ಇಟ್ಕೊಂಡಿದ್ದೀವಿ ಎಲ್ಲ ಕಡೆ. ಜನಸೇವೆ, ಜನಾರ್ದನ ಸೇವೆ ಎರಡೂ ನಡಿಬೇಕು. ಪೂಜೆ ನಡೀತು ಅಂದ್ಕೂಡಲೇ ಒಂದು ಅನ್ನದಾನ ಆಗಬೇಕು.
ನಮ್ಮ ಪದ್ಧತಿ ಅದು. ಒಂದು ಅನ್ನದಾನ ಆಯಿತು ಅಂದರೆ ಒಂದು ಪಶುವಿಗೆ ಒಳ್ಳೇದು ಮಾಡಬೇಕು ನಾವು. ಹಾಗೆ ಎರಡೂ ಆಗಬೇಕು ಅಂತ ಅನ್ನೋದೇ ಸ್ವಾಮೀಜಿ ಒಂದು ಸಂಕಲ್ಪ. ನಿಮಗೆಲ್ಲರಿಗೂ ಗೊತ್ತಿದೆ, ನೀವೆಲ್ಲ ಆಗಾಗ ಬಂದು ನೋಡ್ತಾ ಇರ್ತೀರಿ ನೀವು. ಮತ್ತು ನಮ್ಮ ಪೀಠದ ಬಗ್ಗೆ ಸುಮಾರು ನೀವು ಪ್ರಚಾರ ಮಾಡಿದ್ದೀರಿ, ನಿಮಗೆಲ್ಲರಿಗೂ ಗೊತ್ತಿದೆ. ಇದು ಎಲ್ಲರಿಗೂ ಸೇರಿರ್ತಕ್ಕಂಥದ್ದು ಪೀಠ. ಇಲ್ಲಿ ಒಂದು ಸುಖವನ ನಿಮಗೆ ಗೊತ್ತಿದೆ, ಪ್ರತಿಯೊಬ್ಬರೂ ಈ ಸುಖವನಕ್ಕೆ ಭೇಟಿ ಮಾಡ್ತಾರೆ, ಬಂದು ನೋಡ್ತಾ ಇರ್ತಾರೆ. ಆ ಪಕ್ಷಿಗಳನ್ನು, ಅಪರೂಪವಾದ ಪಕ್ಷಿಗಳು ನಮ್ಮಲ್ಲಿ ಎಲ್ಲೂ ಸಿಕ್ಕದೇ ಇರುವಂಥವು, ಅವುಗಳನ್ನು ಸಾಕಿ ಅವುಗಳ ಸಂತತಿಗೋಸ್ಕರವಾಗಿ ನಾವು ಶ್ರಮ ಪಡ್ತಾ ಇದ್ದೀವಿ. ಮತ್ತು ಯಾಕೆಂದರೆ ಮತ್ತೆ ಸಿಕ್ಕಲ್ಲ, ಆ ಪಕ್ಷಿಗಳೇ ಸಿಕ್ಕಲ್ಲ, ಮತ್ತು ಅವು ಕೂಡ ಫೋಟೋದಲ್ಲಿ ಟಿವಿನಲ್ಲಿ ಉಳ್ಕೊಂಬಿಡುತ್ತವೆ. ಅದಕ್ಕಾಗಿ ಎಲ್ಲರಿಗೂ ಅದೇ ಹೇಳ್ತಾ ಇರ್ತೇನೆ, ಬನ್ನಿ, ಫ್ರೀ ಬೇರೆ, ಚಾರ್ಜು ನಾವು ಇಟ್ಟಿಲ್ಲ, ಬಂದು ನೋಡಿ, ಆ ಕಲರ್ ನೋಡಿ, ಅದು ಮಾತಾಡೋದು ನೋಡಿ, ಅದು ಎಗರುವುದು ನೋಡಿ. ಮತ್ತು ಈಗ ಈ ಒಂದು 2-3 ಸ್ಪೀಷಸ್ ಹೋಗ್ಬಿಟ್ರು, ನಮ್ಮಲ್ಲಿ ಇಲ್ಲ, ಇನ್ನಿಲ್ಲ. ಇದಕ್ಕಿಂತ ಮುಂಚೆ ಯಾರು ಬಂದು ನೋಡಿದ್ದಾರೋ ಅವರಿಗೆ ಅದೃಷ್ಟ. ಹಾಗೆ ಸ್ಪೀಷಸ್ ಕೆಲವು ಉದುರೋಗ್ತಾ ಇವೆ, ಯಾಕಂದರೆ ಅದು ವಾತಾವರಣಕ್ಕೆ ಕೆಲವು ಸಂತತಿ ಮಾಡಲ್ಲ. ಹಾಗೆ ಕೆಲವು ಹಾಗೆ ಇಲ್ಲಿ ಪಕ್ಷಿ ಸಂತತಿಯನ್ನು ಕೂಡ ಬೆಳೆಸಬೇಕು. ಮಾತಾಡುತ್ತವೆ, ಬೆಳಗ್ಗೆ ಬೆಳಗ್ಗೆನೇ ಮಾತಾಡುತ್ತವೆ. ಹ್ಯಾಪಿ ಬರ್ತ್ಡೇ ಸ್ವಾಮೀಜಿ ಅನ್ನೋದು ಹೇಗೆ ಏನೋ ಒಂದು ಸತಿ ಮಾತಾಡ್ಕೊಂಡ್ವಿ, ಅದನ್ನು ಕ್ಯಾಚ್ ಮಾಡುತ್ತವೆ, ಇಮಿಟ್ ಮಾಡುತ್ತವೆ, ಇಮಿಟೇಷನ್ ಮಾಡುತ್ತವೆ. ಹಾಗೆ ನೋಡೋ ಭಾರತ ಮಾತೆ ಜೈ, ಭಾರತ ಮಾತಾಕಿ ಜೈ ಅನ್ನುತ್ತವೆ. ಅದು ತುಂಬ ಆಶ್ಚರ್ಯವಾಗುತ್ತೆ ನೋಡಿದ್ರೆ. ನಾವೇನು ಮಾತಾಡ್ತೀವಿ ಟಕ್ ಅಂತ ಮಾತಾಡುತ್ತೆ. ಅದಕ್ಕೆ ಈ ಹುಡುಗರು ಏನು ಮಾತಾಡಿದ್ರು ಕೂಡ ನನಗೆ ಹೇಳುತ್ತೆ, ಅವುಗಳು ಮಾತಾಡುತ್ತವೆ. ಅದು ಸ್ವಲ್ಪ ಜಾಗ್ರತೆಯಾಗಿರಬೇಕು ಅವುಗಳ ಹತ್ರ. ಹಾಗೆ ಅಂಥ ಪಕ್ಷಿಗಳನ್ನು ನಾವು ಇಲ್ಲಿ ಸಾಕಿ ಸಲಹೆ ಮೇಲ್ಗಡೆ ಇಟ್ಕೊಂಡಿದ್ದೀನಿ ಕೆಲವು. ಅದನ್ನು ಕ್ಯಾಮರಾ ನೋಡ್ತಂದ್ರೆ ಮಾತಾಡಲ್ಲ. ಅಂಥ ಪಕ್ಷಿ ಸಂತತಿಯನ್ನು, ವೃಕ್ಷ ಸಂತತಿಯನ್ನು ಆಧ್ಯಾತ್ಮದ ಜೊತೆಗೆ ಕೆಲವು ಬಡವರ ಸೇವೆ, ಮತ್ತು ಕೆಲವರೆಲ್ಲ ವೇರ್ ಹೋಮ್ ಅಂತ ವಾಪಸ್ ಬಂದರು. ಕೆಲವರೆಲ್ಲ ನಮ್ಮ ದೇವಸ್ಥಾನ ಚೆನ್ನಾಗಿದೆ, ನಾವು ಇಲ್ಲೇ ಇರ್ತೀವಿ, ನಾವು ಈ ದೇವಸ್ಥಾನದಲ್ಲಿ ನಾವು ನಮ್ಮ ಧರ್ಮದಲ್ಲೇ ಇರ್ತೀವಿ ಅಂತ ಅದು ಸಂತೋಷ. ವೇರ್ ಹೋಮ್ ಅಂತ ಬಂದು ಅದು ಬನ್ನಿ, ನಾವೇನು ಬಲವಂತ ಮಾಡಲಿಲ್ಲ, ನಾವೇನು ಪ್ರಚಾರ ಮಾಡಲಿಲ್ಲ, ನಾವೇನು ಅವ್ರಿಗೆ ಪ್ರಲೋಭನಗಳನ್ನೇನು ಕೊಟ್ಟಿಲ್ಲ, ನಾವು ಕೊನೆಗೆ ಒಂದು ಊಟವೂ ಹಾಕಲಿಲ್ಲ ಅವತ್ತು. ನಾವು 180 ಜನ ಸುತ್ತು ಇರ್ತಕ್ಕಂಥ ಹಳ್ಳಿಯವರೆಲ್ಲ ಬಂದು ವೇರ್ ಹೋಮ್ ಅಂತೇಳಿ ನಾವು ಬಟ್ಟೆ ಇಟ್ಕೋತೀವಿ, ಸೀರೆ ಉಟ್ಕೋತೀವಿ ಅಂತ ಬಂದರು. ತುಂಬ ಸಂತೋಷ. ಬನ್ನಿ, ನಿಮ್ಗೆ ಒಳ್ಳೆಯದು. ಇಲ್ಲೆಲ್ಲರೂ ಬರ್ತಾರೆ, ಎಲ್ಲರೂ ಯುರೋಪಿಯನ್ಸ್ ಅಂತ ಭಾಳ ಜನ ಬರ್ತಾರೆ, ಅರಬಿಯನ್ಸ್ ಕೂಡ ಜನಗಳು ಬರ್ತಾರೆ. ಭಗವದ್ಗೀತೆ ಪ್ರಚಾರ ನಾವೆಲ್ಲ ಕಡೆ ಮಾಡ್ತಾಯಿದ್ದೀವಿ. ಅದೊಂದು ದೊಡ್ಡ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಈಗ ನಾಳೆ ಜುಲೈನಲ್ಲಿ ಅಮೆರಿಕಾದಲ್ಲಿ ದೊಡ್ಡ 2-3 ಸ್ಟೇಡಿಯಂನಲ್ಲಿ ನಾವು ಈ ಒಂದು ಭಗವದ್ಗೀತಾ ಕಂಠಪಾಠವನ್ನು ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಭಗವದ್ಗೀತಾ ಯಾಕೆಂದರೆ ಅದು ಮನುಷ್ಯನ ಗೀತೆ, ಅದು ಯಾವುದು ರಿಲಿಜಿಯನ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ. ಎಲ್ಲರೂ ಲೈಕ್ ಮಾಡ್ತಾರೆ, ಯಾರಿಗೇನು ಬೇಕೋ ಅದೇ ಅದರೊಳಗೆ. ಮಹಾಭಾರತ ತಗೊಳ್ಳಿ, ಮಹಾಭಾರತವನ್ನು ನೀವು ಓದಿದ್ರೆ ನಿಮಗೆ ಅರ್ಥ ಆಗುತ್ತೆ. ವ್ಯಾಪಾರದವ್ರಿಗೆ ವ್ಯಾಪಾರ ಲಕ್ಷಣಗಳು ಕಾಣಿಸುತ್ತವೆ, ಆಧ್ಯಾತ್ಮಿಕ ಪುರೋಗತಿ ಕಾಣಿಸುತ್ತೆ, ಹಾಗೆ ವಿದ್ಯಾರ್ಥಿಗಳಿಗೆ ವಿದ್ಯೆ ಕಾಣಿಸುತ್ತೆ. ಹಾಗೆ ಯಾರ್ಯಾರಿಗೆ ಏನೇನು ಬೇಕೋ ಎಲ್ಲ ನಮ್ಮ ಮಹಾಭಾರತದಲ್ಲಿ ಅದೇನು ನಿಮಗೆ ಒಳ್ಳೆಯದಾಗುತ್ತೆ, ನಿಮ್ಮ ಒಂದು ಆರೋಗ್ಯವೂ ಅಭಿವೃದ್ಧಿ ಆಗತ್ತೆ. ಆ ವೃಕ್ಷಗಳನ್ನು ಒಂದ್ಸತಿ ನೋಡಿದ್ರೆ ಸಾಕು, ನಮಗೆ ಆರೋಗ್ಯ ಆಗುತ್ತೆ. ಕಣ್ಣಿನಲ್ಲಿ ನೋಡಿದ್ರೆ ಸಾಕು, ಒಂದು ವಾಕ್ ಮಾಡಿದ್ರೆ ಸಾಕು.